ಅಪ್ಪಯ್ಯ, ಈ ಸರಿ ಎಳ್ಳಮಾಸೆ ಜಾತ್ರೆಗೆ ನನಗೆ ಒಂದು ಐದು ಸಾವಿರ ರೂಪಾಯಿ ಬೇಕು. ಐದು ಸಾವಿರ? ಈ ಸರಿ ಅಡಿಕೆ ರೇಟ್ ಇಲ್ಲ ಅಂತ ನಾ ತಲೆ ಕೆಡ್ಸ್ಕೊ ಕೂತೀನಿ ಇಲ್ಲಿ. ಬೇಕಾದ್ರೆ ಒಂದು ಮುನ್ನೂರು ರೂಪಾಯಿ ತಗ. ನೀವು ಕೊಡೋ ಮುನ್ನೂರು ರೂಪಾಯಿ ಯಾವ ಮೂಲೆಗೂ ಸಾಕಾಗಲ್ಲ ಅಪ್ಪಯ್ಯ. ಮುನ್ನೂರು ರೂಪಾಯಿ ಮೇಲೆ ಒಂದು ರೂಪಾಯಿ ಕೊಡಲ್ಲ ಅಪ್ಪಯ್ಯ. ಒಂದು ನಾಲ್ಕು ಸಾವಿರ ಅಡ್ಜಸ್ಟ್ ಮಾಡಿ. ಕೈ ಬೇಡ ಬಾಸ್, ಹೊಡಿಕೆ ಅಲ್ಲ, ಇದೇನು ಫಂಡ್ ಅಂತ ತಿಳ್ಕೊಂಡು ಒಂದೊಂದು ಸಾವಿರ ಕಮ್ಮಿ ಮಾಡಕ್ಕೆ. ಜಾತ್ರೆ ಆದಮೇಲೆ ಬೇಕಾದ್ರೆ ತೋಟದ ಕಪ್ಪೇರಿಗೆ ಹೋಗ್ತೀನಿ. ಕಪ್ಪೇರಿಯೋದು ಬೇಡ, ಬೇಸಾಯ ಮಾಡೋದು ಬೇಡ. ನೀನು ಫೈನಾನ್ಸಲ್ಲಿ ಸಾಲ ಮಾಡಿ ಆದರೂ ಈ ಸರಿ ಜಾತ್ರೆಗೆ ಮಾತ್ರ ಹೋಗೋದು ಹೋಗೋದೆ ನಾನು. ನಾವೆಲ್ಲ ಸಣ್ಣ ಇರ್ಬೇಕಾದ್ರೆ ಜಾತ್ರೆ ಹೋಗ್ಬೇಕಾದ್ರೆ ಬರೀ ಇಪ್ಪತ್ತು ರೂಪಾಯಿ ಇಟ್ಕೊ ಹೋಗ್ತಿದ್ವಿ, ಗೊತ್ತದ್ಯಾ? ಅದು ನಿಮ್ಮ ಕಾಲದಲ್ಲಿ ಆಯ್ತಪ್ಪಯ್ಯ. ಈಗ ಇಪ್ಪತ್ತು ರೂಪಾಯಿಗೆ ಒಂದು ಗೋಬಿ ಮಂಚೂರಿ ಕೂಡ ಬರಲ್ಲ ಗೊತ್ತಾ? ಅಯ್ಯಯ್ಯಯ್ಯ, ಗೋಬಿ ಮಂಚೂರಿ ತಿನ್ನೋ ಮುಖ ನೋಡಲ್ ನಿಂದ ಹೆಂಗಿದೆ ಅಂತ ಹೇಳಿ. ಆ ವಿಶ್ವನಾಥನ್ ಜೊತೆ ಸೇರ್ಕೊಂಡು ಬಾಲಾಜಿ ವೈನ್ಸಿ ಹೋಗಿ ಎಣ್ಣೆ ಹೊಡೆಯೋದು, ದುರ್ಗಡಿ ಲಕ್ಷಿ ಹೋಗಿ ಬಿರಿಯಾನಿ ತಿನ್ನೋದು, ವಿನಾಯಕ ಟಾಕೀಸ್ ಹೋಗಿ ಪಿಕ್ಚರ್ ನೋಡೋದು. ನಂಗೆ ಏನ್ ಬೇಕಾದ್ರೆ ಹೇಳಿ, ಆದರೆ ವಿಶ್ವನಾಥ್ ಭಟ್ರಿಗೆ ಏನಾರು ಹೇಳಿದ್ರೆ ನಾ ಸುಮ್ಮನೆ ಇರಲ್ಲ ಅಷ್ಟೇ. ದುಡ್ಡಿಗಿಂತ ಫ್ರೆಂಡ್ಶಿಪ್ ಮುಖ್ಯ.
ಶಿವಮೊಗ್ಗ ಸುದ್ದಿ, ಪ್ರತಿಕ್ಷಣ ನಿಮ್ಮೊಂದಿಗೆ.